ನಮಸ್ಕಾರ ಸ್ನೇಹಿತರೆ, ಜೀವನದಲ್ಲಿ ನಾವು ದುಃಖ ಪಡೋದು ವ್ಯಕ್ತಿಗಳಿಂದ ಅಲ್ಲ, ಅವರ ಮೇಲೆ ಕಟ್ಟಿಕೊಂಡ ಮೋಹದಿಂದ. ಮೋಹ ತೊರೆದಾಗ ಬದುಕು ಹಗುರಾಗುತ್ತೆ. ಈ 14 ಅಂಶಗಳನ್ನು ಪಾಲಿಸಿ ಮೋಹ ತೊರೆಯೋದು ಹೇಗೆ ಅನ್ನೋದು ನಿಮಗೆ ಕರಗತ ಆಗತ್ತೆ. ನಿಮ್ಮ ಒಳಗಿನ ಶಕ್ತಿಯನ್ನು ನಂಬಿ. ನೀವು ನಿಮ್ಮಲ್ಲಿ ಇಟ್ಟ ನಂಬಿಕೆಯಿಂದ ಮಾತ್ರ ನೀವು ಸಂಪೂರ್ಣರು. ಯಾರಿಂದಲೂ ನೀವು ಪರಿಪೂರ್ಣರಾಗುವುದಿಲ್ಲ. ನಮ್ಮ ಸುತ್ತಲಿರುವ ಎಲ್ಲವನ್ನು ನಿಯಂತ್ರಿಸಲು ಯತ್ನಿಸಬೇಡಿ. ಹೆಚ್ಚಿನ ವಿಚಾರಗಳನ್ನು ಅದರಷ್ಟಕ್ಕೆ ಬಿಟ್ಟು ಬಿಡಿ. ಬಿಟ್ಟು ಬಿಡುವುದು ಅಂದರೆ ಸೋಲಲ್ಲ, ಅದು ಬುದ್ಧಿವಂತಿಕೆ. ಸದಾಕಾಲ ಬೇರೆಯವರೊಂದಿಗೆ ಹೋಲಿಕೆ ಮಾಡ್ಕೊಳ್ಳೋದನ್ನು ನಿಲ್ಲಿಸಿ. ಹೋಲಿಕೆ ಮೋಹವನ್ನು ಹೆಚ್ಚಿಸುತ್ತೆ, ಸ್ವೀಕಾರ ಶಾಂತಿಯನ್ನು ಕೊಡುತ್ತೆ. ಇರುವುದರ ಬಗ್ಗೆ ಕೃತಜ್ಞರಾಗಿರಿ ಮತ್ತು ಕೃತಜ್ಞತೆ ಸಲ್ಲಿಸೋದನ್ನು ಬೆಳೆಸ್ಕೊಳ್ಳಿ. ಇದ್ದದ್ದಕ್ಕೆ ಧನ್ಯವಾದ ಹೇಳುವ ಮನಸ್ಸು ಅತಿಯಾದ ಆಸಕ್ತಿಯನ್ನು ಬಿಡುತ್ತೆ. ಮೌನ ಮತ್ತು ಧ್ಯಾನವನ್ನು ರೂಢಿಸಿಕೊಳ್ಳಿ. ಮೌನ ಮನಸ್ಸಿಗೆ ಉತ್ತರ ಕೊಡುತ್ತೆ. ಧ್ಯಾನ ಮೋಹದ ಶಬ್ದವನ್ನು ಮರೆಮಾಚುತ್ತೆ. ಹಳೆಯ ನೆನಪುಗಳಲ್ಲೇ ಬದುಕಬೇಡಿ, ವಾಸ್ತವಕ್ಕೆ ಬನ್ನಿ. ಹಿಂದಿನ ನೆನಪುಗಳಲ್ಲಿ ಬದುಕಿದರೆ ವರ್ತಮಾನದಲ್ಲಿ ಬರುವ ಅವಕಾಶಗಳು ಕೈ ತಪ್ಪುತ್ತೆ. ಮನಸ್ಸನ್ನು ಸದಾ ಕಾರ್ಯನಿರತವಾಗಿಡಿ, ಸೋಮಾರಿಯಾಗಿರಲಿಕ್ಕೆ ಬಿಡಲೇಬೇಡಿ. ಹೊಸ ಕಲಿಕೆ, ಹೊಸ ಕೆಲಸ, ಸೃಜನಶೀಲತೆ ಮೋಹವನ್ನು ನಿಧಾನವಾಗಿ ಕಡಿಮೆ ಮಾಡುತ್ತೆ. ಮನಸ್ಸನ್ನು ಕಾರ್ಯನಿರತವಾಗಿಡಿ. ಆರೋಗ್ಯಕರವಾದಂತಹ ಅಂತರ ಬೆಳೆಸ್ಕೊಳ್ಳಿ. ಸದಾ ಎಲ್ಲದಕ್ಕೂ ಅಂಟ್ಕೊಂಡೇ ಇರಬೇಕಾದಂಥ ಅಗತ್ಯ ಇಲ್ಲ. ಅಂತರದಿಂದ ಸ್ಪಷ್ಟತೆ ಬರುತ್ತೆ, ಸ್ಪಷ್ಟತೆಯಿಂದ ಶಾಂತಿ ಬರುತ್ತೆ, ಶಾಂತಿಯಿಂದ ಗುರಿ ಸ್ಪಷ್ಟವಾಗುತ್ತೆ. ಭಾವನೆಗಳನ್ನು ಗಮನಿಸಿ, ಅರ್ಥ ಮಾಡ್ಕೊಳ್ಳಿ. ಭಾವನೆಗಳನ್ನು ಏಕಾಏಕಿ ತಳ್ಳಬೇಡಿ, ಅವುಗಳನ್ನು ಅರ್ಥ ಮಾಡಿಕೊಂಡು ನೋಡಿ. ಹೊಸ ಪ್ರಪಂಚನೇ ತೆರೆಯುತ್ತೆ. ನಿಮ್ಮ ಮೌಲ್ಯವನ್ನು ನೀವೇ ಅರ್ಥ ಮಾಡ್ಕೊಳ್ಳಿ. ಇತರರ ಗಮನದಿಂದ ಅದನ್ನು ಇತರರು ಹೇಳಬೇಕು ಅನ್ನುವಂಥ ನಿರೀಕ್ಷೆಯೇ ಬೇಡ. ಇತರರ ಗಮನವೇ ನಿಮ್ಮ ಮೌಲ್ಯ ಅಲ್ಲ ಎಂಬ ಅರಿವು ಮೋಹವನ್ನು ಕರಗಿಸುತ್ತೆ.
ಅಂಟಿಕೊಳ್ಳುವಿಕೆ ಮತ್ತು ಪ್ರೀತಿ ಎರಡೂ ವಿಭಿನ್ನ. ಪ್ರೀತಿ ಸ್ವತಂತ್ರ, ನಿಜವಾದ ಪ್ರೀತಿ ಸದಾಕಾಲ ಒಳಿತನ್ನೇ ಮಾಡುತ್ತೆ. ಆದರೆ ಮೋಹ ಬಂಧನ, ಅತಿಯಾಸೆಯ ಕಡೆಗೆ ಸೆಳೆಯುತ್ತೆ, ನೋವನ್ನೇ ಕೊಡುತ್ತೆ. ನಿರೀಕ್ಷೆಯನ್ನು ಎಷ್ಟು ಸಾಧ್ಯವೋ ಅಷ್ಟು ಕಡಿಮೆ ಮಾಡಿ. ನಿರೀಕ್ಷೆ ಕಡಿಮೆ ಆದಷ್ಟು ನೋವು ಕಡಿಮೆ ಆಗುತ್ತೆ. ನಿರೀಕ್ಷೆ ಜಾಸ್ತಿ ಆದಷ್ಟು ನಿರಾಶೆ ಜಾಸ್ತಿ ಆಗುತ್ತೆ. ಯಾವುದು ಶಾಶ್ವತ ಅಲ್ಲ ಅನ್ನುವಂತಹ ಅರಿವನ್ನು ಬೆಳೆಸ್ಕೊಳ್ಳಿ. ಇವತ್ತು ಇರೋದು ನಾಳೆ ಇರದೇ ಇರಬಹುದು. ಈ ಸತ್ಯ ಮೋಹವನ್ನು ಕುಗ್ಸುತ್ತೆ ನಮಗೆ. ಜಾಸ್ತಿ ಅಂಟುಕೊಳ್ಳುವುದರಿಂದ ನಾವು ಹೊರಗಡೆಗೆ ಬರ್ಬೋದು. ಎಲ್ಲಕ್ಕಿಂತ ಮೊದಲು ನಾವು ಮೋಹಕ್ಕೆ ಒಳಗಾಗಿದ್ದೇವೆ ಅನ್ನೋದನ್ನು ಒಪ್ಪಿಕೊಳ್ಳಿ. ಮೋಹ ಇದೆ ಅಂತ ಒಪ್ಕೊಂಡಾಗಲೇ ಅದನ್ನು ಬಿಡೋ ಪ್ರಯತ್ನ ಶುರು ಮಾಡಬಹುದು. ಮೋಹ ತೊರೆಯೋದು ಅಂತ ಹೇಳಿದರೆ ಯಾರನ್ನಾದರೂ ಕಳೆದುಕೊಳ್ಳೋದಲ್ಲ, ನಿಮ್ಮನ್ನು ನೀವೇ ಮರಳಿ ಪಡೆಯೋದು. ಈ ಮಾತು ನಿಮ್ಗೆ ಇಷ್ಟ ಆಗಿದ್ದರೆ ಇದನ್ನೆಲ್ಲರಿಗೂ ಹಂಚ್ಕೊಳ್ಳಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.